Operation ಸಿಂಧೂರದಲ್ಲಿ ಭಾರತದ ಜೆಟ್ಗಳನ್ನ ಪಾಕಿಸ್ತಾನ ಹೊಡೆದು ಹಾಕಿತ್ತ? ಹೌದು, ನಾವು ಭಾರತದ ಆರು ಜೆಟ್ಗಳನ್ನ ಹೊಡೆದು ಹಾಕಿದ್ವಿ ಅಂತ ಪಾಕಿಸ್ತಾನ ಪದೇ ಪದೇ ಹೇಳ್ತಾ ಇತ್ತು. ಅದೇ ರೀತಿ ಭಾರತ ಪಾಕ್ ವಾದವನ್ನ ನಿರಾಕರಿಸ್ತಾನೆ ಇತ್ತು. ಆದ್ರೆ ಇದೇ ಮೊದಲ ಬಾರಿಗೆ ಭಾರತದ ಜೆಟ್ಗಳೇನಿದೆಯಲ್ಲ ಇದನ್ನ ಪಾಕ್ ನಾಶ ಮಾಡಿತ್ತು ಅಂತ ಒಪ್ಪಿಕೊಂಡಿದೆ. ಹಾಗಾದ್ರೆ ಭಾರತದ CDS ಹೇಳಿದ್ದೇನು, ಭಾರತಕ್ಕೆ ಆಗಿರುವಂತ ನಷ್ಟ ಏನು, ಬನ್ನಿ ನೋಡೋಣ.
ಪಾಕಿಸ್ತಾನ್ ದಾಳಿಯಲ್ಲಿ ಭಾರತದ ಯುದ್ಧ ವಿಮಾನ ಪತನ. ಭಾರತದ ಜೆಟ್ ನಷ್ಟದ ಬಗ್ಗೆ ಮೊದಲ ಬಾರಿ ಒಪ್ಪಿಕೊಂಡ CDS. ಪಾಕಿಸ್ತಾನ್ ವಿರುದ್ಧ ನಡೆದ ಭಾರತದ operation Sindoor most successful attack, ಇದರಲ್ಲಿ ಯಾವುದೇ ಡೌಟೇ ಇಲ್ಲ. ಭಾರತದ ದಾಳಿಗೆ ಪಾಕ್ ಪತರುಗುಟ್ಟಿದ್ದು ಇಡೀ ವಿಶ್ವವೇ ನೋಡಿದೆ. ಆದರೂ ಪದೇ ಪದೇ ನಾವು ಭಾರತದ ಆರು ಯುದ್ಧ ವಿಮಾನಗಳನ್ನ ಹೊಡೆದು ಹಾಕಿದ್ವಿ ಅಂತ ಕೊಚ್ಚಿಕೊಳ್ತಿತ್ತು. ಇದಕ್ಕೆ ಭಾರತ ಸಾಕ್ಷಿ ಕೊಟ್ಟು ಮಾತಾಡಿ ಅಂತ ಸರಿಯಾಗಿಯೇ ತಿರುಗೇಟು ಕೊಡ್ತು. ಆದರೆ ಇದೀಗ ಭಾರತ ಇದೇ ಮೊದಲ ಬಾರಿಗೆ ಪಾಕಿಸ್ತಾನ್ ದಾಳಿಯಿಂದ ಭಾರತದ ಯುದ್ಧ ವಿಮಾನಗಳ ನಷ್ಟ ನಿಜ ಅಂತ CDS ಅನಿಲ್ ಚೌಹಾಣ್ ಒಪ್ಪಿಕೊಂಡಿದ್ದಾರೆ.
Uh, I think what is important is that uh, not the jet being down, but why they were being down. Why they were. So the uh, good part is that we are able to understand the tactical mistake which we made, remedy it, rectify it, and then implement it again after two days and flew all our jets, again targeting at long range, which I said absolutely incorrect. And that is not information which I said is important. What is important is what, uh, why they were down. That is more important for us. And what did we do after that? That's more important.
ಸಿಂಗಾಪುರದಲ್ಲಿ ನಡೆದ ಸಂವಾದದಲ್ಲಿ ಬ್ಲೂಮ್ಬರ್ಗ್ ಟಿವಿಗೆ ಸಂದರ್ಶನ ನೀಡಿರೋ CDS ಅನಿಲ್ ಈ ವಿಚಾರವನ್ನ ದೃಢೀಪಡಿಸಿದ್ದಾರೆ. ಆದರೆ ಪೂರ್ಣ ಮಾಹಿತಿ ನೀಡಲು ನಿರಾಕರಿಸಿದ್ದಾರೆ. ಅಲ್ಲದೆ ಭಾರತದ ಆರು ಜೆಟ್ಗಳನ್ನ ನಾವು ಹೊಡೆದಿದ್ದೇವೆ ಎಂಬ ಪಾಕ್ ಹೇಳಿಕೆ ತಪ್ಪು, ಸುಳ್ಳು ಅಂತ ಸ್ಪಷ್ಟನೆ ನೀಡಿದ್ದಾರೆ. ಭಾರತದ ಎಷ್ಟು ಜೆಟ್ಗಳು ಹಾನಿಯಾದವು ಎಂಬುದರ ಬಗ್ಗೆ ಕೂಡ ಸ್ಪಷ್ಟತೆ ನೀಡಿಲ್ಲ. ಮೂಲಗಳ ಪ್ರಕಾರ ಭಾರತದ ಒನ್ ಫೈಟರ್ ಜೆಟ್ ಅನ್ನು ಪಾಕಿಸ್ತಾನ್ ಹೊಡೆದುರುಳಿಸಿದೆ.
Absolutely incorrect. And that is not information which I said is important. What is important is what, uh, why they were down. That is more important for us. And what did we do after that? That's more important.
ದಾಳಿಯ ಮೇಲೆ ನಷ್ಟ ಇದ್ದೇ ಇರುತ್ತೆ. ಆದರೆ ಪಾಕಿಸ್ತಾನಕ್ಕೆ ಭಾರತ ಸರಿಯಾಗಿಯೇ ಬುದ್ಧಿ ಕಲಿಸಿದೆ. ಭಾರತದ ಹೊಡೆತಕ್ಕೆ ಸುಸ್ತಾಗಿರೋ ಪಾಕ್ ಭಾರತದ ಮುಂದೆ ಮಂಡಿಯೂರಿದ್ದು ಕದನ ವಿರಾಮಕ್ಕೆ ಅಂಗಲಾಚಿತ್ತು. ಈಗಲೂ ಕೂಡ ಸಿಂಧೂ ನದಿ ಒಪ್ಪಂದದ ವಿಚಾರವಾಗಿ ಹಿಂಬಾಗಿಲ ಮೂಲಕ ಸಂಧಾನಕ್ಕೆ ಟ್ರೈ ಮಾಡುತ್ತಲೇ ಇದೆ. ಈಗ CDS ಹೇಳಿಕೆಯನ್ನ ಕೆಲವು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿದ್ದು ಮುಂದೆ ಯಾವ ರೀತಿಯ ಮೇಲಾಟಗಳಿಗೆ ಕಾರಣವಾಗುತ್ತೋ ಕಾದು ನೋಡಬೇಕಾಗಿದೆ. News desk, guarantee news.